Hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೈನವಿ ವ್ಲಾಗ್ಸ್ನ ಪ್ರಮೋದ್ ಮಾತಾಡ್ತಿರೋದು. ಇವತ್ತು ನಾವು 7 ಗಂಟೆ ಆಗಿದ್ದ ಸಮಯ ಕಣ್ಣೂರಲ್ಲಿರೋಂಥ ಮಡಕಾವ್ ಭದ್ರಕಾಳಿ ಟೆಂಪಲ್ಗೆ ಹೋಗ್ತಿದ್ದೀವಿ. ಯಾರೆಲ್ಲ ಹೋಗ್ತಿದ್ದೀವಿ ಕಂಪ್ಲೀಟ್ ಡೀಟೇಲ್ಸು ನಿಮಗೆ ಹೋಗ್ತಾ ಹೇಳ್ತೀನಿ. ಓಕೆ, ಮೊದಲದಾಗಿ ನಮ್ಮ ಅಣ್ಣ ಇದ್ದಾರೆ, ಸತೀಶ್ ಅಣ್ಣ. ಹಾಯ್. ಹಿಂದೆ ಮಂಜು ಅವರಿದ್ದಾರೆ. ಹಾಯ್ ಮಂಜಣ್ಣ. ಸೊ ಇವಾಗ ದೇವ್ರನ್ನಾಗೆಲ್ಲ ಪೂಜೆ ಮಾಡಿ ಗಣಪತಿಗೆಲ್ಲ ಹೂವು ಇಟ್ಬಿಟ್ಟು ಒಳ್ಳೆ ಮನಸ್ಸಿಂದ ದೇವ್ರ ಕೈ ಮುಗಿದು ನಮ್ಮ ಒಂದು ಏನು ಟ್ರಾವೆಲಿಂಗ್ನ ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ. ತಮ್ಮೆಲ್ಲರೂ ಬೆಸ್ಟ್ ವಿಶಸ್ ನನ್ನ ಜೊತೆ ಇರಲಿ. ಇನ್ನೊಬ್ರು ಬರಬೇಕು, ನಾಗ್ ಗಣೇಶ್ ಅಂತ ಬಟ್ಟೆ ಅಂಗಡಿ ಇದೆ ಶ್ರೀರಂಗಪಟ್ಟಣದಲ್ಲಿ ಅವ್ರದ್ದು. ಅದಾದಮೇಲೆ ನಾನು ಆ್ಯಕ್ಚುಲಿ ಏನು ಗೊತ್ತಾ ನಿಮ್ಗೆ ಹೇಳ್ತಿರೋದು, ಯುಗಾದಿ ಆದಮೇಲೆ ಚಂದ್ರನ್ ನೋಡ್ಬೇಕಂತೆ. ನಮ್ಮೂರಲ್ಲಿ ಸುಮಾರು ಜನ ಚಂದ್ರನ್ ಹುಡುಕ್ತಿದ್ರು, ಚಂದ್ರ ಸಿಕ್ಕಿರ್ಲಿಲ್ಲ. ನಿಮ್ಗೆ ಚಂದ್ರ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ಚಂದ್ರ ನೋಡ್ಬಿಟ್ಟು ದಯವಿಟ್ಟೆಲ್ಲ ಕೈ ಮುಕ್ಕೊಳ್ಳಿ, ತುಂಬ ಒಳ್ಳೇದಾಗುತ್ತಂತೆ. ಯುಗಾದಿ ಆದ ಮಾಣೆಗೆ ಚಂದ್ರ ನೋಡೋದಂತೂ ಮರಿಬೇಡಿ. ನನಗೂ ಲೇಟ್ ಬರೋದಲ್ದೆ ಈ ವಡೆ ತಗೊಬಂದು ಕೊಟ್ಟವನೆ, ಅದು ಹೆಂಗಾಯ್ತೋ ಏನೋ ಗೊತ್ತಿಲ್ಲ. ನಮ್ಮ ಸತೀಶ್ ಅಣ್ಣ ಆಲ್ರೆಡಿ ಒಂದು ತಿಂದ, ಇನ್ನೂ ಬದುಕವನೆ ಅಂದರೆ ನಾನು ತಿನ್ಬೋದು ನೋಡಿ. ನಿಮಗೂ ಬೇಕಾದ್ರೆ ಕೊಡ್ತೀನಿ ಆಮೇಲೆ, ಹೆಂಗೈತೆ ಅಂತ ಹೇಳಿ. ಎಸೆ
ನಿಂಗೆ ಸಾಲಲ್ಲ, ಅಲ್ಲೇನು ಕೊಡ್ತೀಯೋ?
ನನಗೆ ಸಾಕಾಯ್ತದೆ ಭಯ, ಇದು ನಿನಗೇನು ಆಗಿಲ್ಲ ಅಂದರೆ ನಾನು ತಿನ್ನೋದು, ಅಲ್ಲಿ ತನಕ ಏನು ತಿನ್ನಲ್ಲ. ಬನ್ನಿ ಫ್ರೆಂಡ್ಸ್, ವಡೆ ತಿನ್ನೋಣ. ಗಾಡಿ ಸುಮ್ಮನೆ ಓಡಲ್ಲ ಅಲ್ವಾ, ಪೆಟ್ರೋಲ್ ಬೇಕು ತಾನೇ, ಪೆಟ್ರೋಲ್ ಹಾಕ್ಸಕ್ಕೆ ಬಂದಿದ್ದೀವಿ ನೋಡಿ. ನಮ್ಮ ಕ್ಯಾಶಿಯರ್ ಸತೀಶ್ ಅವರು
ಹ್ಞೂ, ನಮ್ಗೆ ಯಾಕೆ ಹೇಳ್ತಾರೆ ಹಾಕ್ಸಿ.
ನೋಡಿ,
ನಮಗೇನು ಹೇಳಂಗಿಲ್ಲ ಪ್ರಮೋದ ಹಾಕ್ಸೋದು.
ನೋಡಿ ಎಷ್ಟು ಹಾಕಿರೋದು ಹೇಳಿ. 2025 ಅಂದರೆ ಈ ವರ್ಷ ಏನಿದೆ ಆ ನಂಬರ್ಗೆ ಹಾಕ್ಸಿರೋದು. ಜೈ ಆಂಜನೇಯ ಅಂತ ಹೋಯ್ತಾ ಇರೋದೆ ಇವತ್ತು. ಸೊ ನಮ್ಮ ವೈಟಿಗೆ ಊಟ ಹಾಕ್ಸಿದ್ದಾಯ್ತು. ನಮಗೇನು ಹೊಟ್ಟೆ ಹಸಿ ಅಲ್ವ ಗುರು, ನಮಗೂ ಹೊಟ್ಟೆ ಹಸಿಯಾದ ಕಾರಣ ಒಳ್ಳೆ ಪ್ಯೂರ್ ವೆಜ್ಜು, ಸೋಮವಾರ ಆಗಿರೋದ್ರಿಂದ ಒಂದು ಒಳ್ಳೆ ಪ್ಯೂರ್ ವೆಜ್ಜು ಊಟ ಮಾಡೋಣ ಅಂದ್ಬಿಟ್ಟು ಆಶೀರ್ವಾದ ಹತ್ರ ನಿಲ್ಸಿದ್ದೀವಿ. ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಹೋಯ್ತಾ ಇರೋದು ನೋಡಿ. ಆಲ್ರೆಡಿ ಹೆಂಗೆ ತಗತಾವ್ರೆ. ಏನು ತಗೊಂಡ್ರಿ?
ರೋಟಿ ಮತ್ತೆ
ಪಾಲಕ್, ಇದು ಪನ್ನೀರ್.
ಪನ್ನೀರ್ ಬಟರ್ ಮಸಾಲ.
ರೋಟಿ ಮತ್ತೆ ಪನ್ನೀರ್ ತಗೊಂಡವ್ರೆ. ಮಂಜೂರೆ ನೀವು ಮತ್ತೆ ನಾನು ನಮ್ಮ ಅಣ್ಣ ಇವಾಗ ಬಂದ್ವಿ. ಇವಾಗ ನುಂಗ್ಬೇಕು, ನುಂಗೋಣ. ಏನು ತಗೊಳ್ಳಿದ ಮೆನು ನೋಡ್ಬಿಟ್ಟು ತಗೊಂಡು ಏನು ತಗೊಂಡ್ವಿ ಅಂತ ತೋರ್ಸ್ ನೋಡಿ. ನಮ್ಮ ಅಣ್ಣನಿಗೆ ಪ್ರೀತಿಯಿಂದ ಸಾಕಾ ಸಾಕ ಸಾಕಾ ಸಾಕಾ.
ಬೇಕು
ಸಾಕಾ?
ಬೇಕು.
ಎಷ್ಟು ತಿಂತಾರೆ ನೋಡಿ. ಸಾಕಾ ನಿಮಗೆ?
ಮಂಜಿಗೆ
ಸಾಕಾ? ಸಾಕಾ?
ಲೋ ಹಾಕು, ಇರೋದೆಲ್ಲ ಹಾಕು
ಸಾಕಾ? ಸಾರಿ,
ಹಾಕು.
ಇವರು ಬದುಕಕ್ ತಿಂತಾರೋ ಅಥವಾ ತಿನ್ನಕ್ಕೋಸ್ಕರನೇ ಬದುಕೋರು ಅಂತ ನೀವೇ ಗೆಸ್ ಮಾಡಿ.
ಅಲ್ಲಿಡು, ಇರ್ಲಿ.
ಆಲ್ರೆಡಿ 10 ರೋಟಿ ತಿಂದವ್ರೆ, ಅದೇ 10 ರೋಟಿ ತಿಂದವ್ರೆ.
ನಾವಿರೋದೇ ತಿನ್ನಕ್ಕೋಸ್ಕರ, ನಾವು ಬದುಕೋದೇ ತಿನ್ನಕ್ಕೋಸ್ಕರ.
ಇನ್ನೂ ಏನೇನು ತಿಂತಾರೋ ಗೊತ್ತಿಲ್ಲ. ಏನೇನು ತಿಂತಾರೋ ತೋರಿಸ್ತೀನಿ ನೋಡಿ. ಆಮೇಲೆ ಒಂದು ಗುಡ್ ನ್ಯೂಸ್ ಕೊಡ್ತೀನಿ, 2 ಗುಡ್ ನ್ಯೂಸು. ಮೊದಲನೇದು, ನಮ್ಮ ಅಣ್ಣ ಕಷ್ಟಪಟ್ಟು ಸಂಪಾದನೆ ಮಾಡಿರೋದ್ರಲ್ಲ, ಬೇನಾಮಿ ದುಡ್ಡಲ್ಲಿ ಮನೆ ಕಟ್ಸೈತೆ, ಅದು ಗೃಹ ಪ್ರವೇಶ ಮಾಡ್ತದೆ. ಅದಕ್ಕೊಂದ್ಸಲಿ ಒಂದು ಫಂಕ್ಷನ್ಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಅದಾದ್ಮೇಲೆ 101 ಜನ ಹುಡುಗಿಲಿ ಒಬ್ಳು ಸೆಲೆಕ್ಟ್ ಆಗೋಳೆ. ಏನಕ್ಕೆ? ಅಣ್ಣ ಮದುವೆ ಆಗಕ್ಕೆ. ಅವ್ರನ್ನೂ ಕರ್ಕೊಂಡು ನಿಮ್ಗೊಂದು ಪರಿಚಯ ಮಾಡಿಸ್ತೀನಿ. ನಾನು ಕೇಳ್ತಿರೋದೇನೆಂದರೆ, ಹನಿಮೂನ್ಗೆ ಹೋಯ್ತಾರಲ್ಲಪ್ಪ, ಬ್ಯಾಗ್ ಹಿಡ್ಕೊಳಕ್ಕೆ ಯಾರು ಬೇಕಲ್ವ? ನಾ ಬರ್ತೀನಿ ಕರ್ಕೊಂಡು ಹೋಗಿ ಅಂತ ಇದ್ದೀನಿ, ಬೇಡ ಅಂತ ಐತೆ ಅಣ್ಣ.
ಬೇಡ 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 ಬೇಡ.
ಏನಕ್ಕೆ ಬೇಡ ಅಂತ ಹೇಳ್ಬಿಡಪ್ಪ. ಅಲ್ಲ, ಏನಕ್ಕೆ ಬೇಡ ಹೇಳು.
ಶಿವಪೂಜೆಲಿ ಕರಡಿ ಬಿಟ್ಟಂಗೆ ಇವನ್ ಬೇರೆ ಏನಕ್ಕೆ ಮಧ್ಯಕ್ಕೆ ಕರ್ಕೊಂಡು ಹೋಗೋದು?
ಅಲ್ಲ, ಹನಿಮೂನ್ಗೆ ನಾನೊಬ್ಬ ಇದ್ರೆ ಒಂಥರ ಮಾರಲ್ ಸಪೋರ್ಟ್ ಆಗಲ್ವಾ?
ಅದು
ಬ್ಯಾಗ್ ಎತ್ಕೊಂಡು ಹೋಗೋಕ್ಕೆ ಕರ್ಕೊಂಡು ಹೋಗು ಅಂತ ಇದ್ದೀನಪ್ಪ.
ಶ್ರೀರಾಮನ್ಗೆ ಲಕ್ಷ್ಮಣ ಇದ್ದಂಗೆ ಸತೀಶ್ ಅಣ್ಣನಿಗೆ ಪ್ರಮೋದ್ ಇರ್ಬೇಕು.
ನಾನು ಲಕ್ಷ್ಮಣ ಇದ್ದಂಗೆ. ಹಾ, ಅದರಿಂದ ದಯವಿಟ್ಟು ಅಣ್ಣ ಹೇಳಿದ್ ಲೈನ್ ಚೆನ್ನಾಗಿತ್ತು ಅಣ್ಣ, ನೀನು ಹೇಳೋಣ ಹಂಗೆ ಕ್ಯಾಮ್ರಾ ನಿನ್ ಕಡೆಗೆ ಮಾಡ್ಕೊಂಡು ಡೈಲಾಗ್ ಅಣ್ಣ ನೀನು.
ಶ್ರೀರಾಮನ್ಗೆ ಲಕ್ಷ್ಮಣ ಇದ್ದಂಗೆ ಪ್ರಮೋದನಿಗೆ ಸತೀಶ್ ಅಣ್ಣನ್ಗೆ ಪ್ರಮೋದ ಇರ್ಬೇಕು. ಜೊತೆಯಲ್ಲಿ ಹನಿಮೂನ್ ಟ್ರಿಪ್ ಅಲ್ಲಿ ಪ್ರಮೋದನ್ಗೂ ಕರ್ಕೊಂಡೋಗ್ಲಿ.
ನಮ್ಮ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ದಯವಿಟ್ಟು 3 ಫ್ಲೈಟ್ ಟಿಕೆಟ್ ಬುಕ್ ಮಾಡ್ಬಿಡಮ್ಮ. ನಾನು ಬಂದೇ ಬರ್ತೀನಿ. ಚಾಲೆಂಜಾ? ಚಾಲೆಂಜಾ ಹೇಳು
ನಿಂದಕ್ಕೂ ನೀನು ಬುಕ್ ಮಾಡ್ಬೇಕಾಯ್ತದೆ.
ಫ್ರೆಂಡ್ಸ್. ಚಾಲೆಂಜು, ನಮ್ಮ ಅಣ್ಣನ ಹನಿಮೂನ್ಗೆ ನಾನು ಹೋಗೇ ಹೋಯ್ತೀನಿ.
ಬೇಕಾದ್ರೆ ಹನಿಮೂನೇ ಮಾಡ್ಕೊಳ್ಳಲ್ಲ ನಾನು, ಹಂಗೆ ಇದ್ಬಿಡ್ತಾನೆ. ಇವನ್ನಂತೂ ಕರ್ಕೊಂಡು ಹೋಗಲ್ಲ.
ಅವರಿಬ್ರಿಗೂ ಹೊಟ್ಟೆ ತುಂಬಿಲ್ಲ ಅಂತಂದ್ರೂ ನಾನು ಅವ್ರಿಗೆ ರೈಸ್ ಕೊಡದೆ ಕಿತ್ಕೊಂಡು ತಿನ್ನೋ ಮಗ ಆಗಿರೋದ್ರಿಂದ
ಸ್ವಲ್ಪ ಹಾಕು ಪ್ರಮೋದ.
ಆಶೀರ್ವಾದದಲ್ಲಿ ನಮ್ಮ ಅಣ್ಣ ಮತ್ತೆ ಮಂಜ ಗಡತ್ತಕ್ ತಿಂದ್ರು. ನೋಡಿ, ಇಲ್ಲಿ ಸುಮಾರು ದೋಸೆಗಳಿದೆ. ನಮ್ ನಾಗಣ್ಣ ಯಾವ್ದ್ಯಾವ್ದು ತಿಂದವನೆ ಅಂತ ನಾನು ನಿಮ್ಗೆ ಕೇಳ್ತಾ ಹೋಗ್ತೀನಿ, ನೀವ್ ಹೇಳ್ತಾ ಹೋಗಿ. ನಾಗಣ್ಣ, ಪೇಪರ್ ಮಸಾಲೆ ದೋಸೆ ಇದೆ, ಎಲ್ಲಿ ತಿಂದಿದ್ದೀರಾ ಅದು?
ಹೌದು, ನಾನು ಇದು ಮೈಸೂರಲ್ಲಿ ಆಶೀರ್ವಾದ್ ಗ್ರ್ಯಾಂಡಲ್ಲೇ ತಿಂದಿದ್ದೀನಿ.
ಎಲ್ಲಿ? ಮೈಸೂರಲ್ಲಿ ಪೈಲಟ್ ಸರ್ಕಲ್ ಹತ್ರನಾ?
ಎಸ್, ಆಶೀರ್ವಾದ್ ಇಲ್ಲ, ಬೊಂಬು ಬಜಾರ್.
ಓಕೆ, ಬಂಬು ಬಜಾರ್ ಹತ್ರ. ಚೀಸ್ ಮಸಾಲೆ ದೋಸೆ ಇದೆ, ತಿಂದಿದ್ದೀರಾ?
ಹಾ, ಚೀಸ್ ಮಸಾಲೆ ದೋಸೆನೂ ತಿಂದಿದ್ದೀನಿ ನಾನು, ಚೆನ್ನಾಗಿರುತ್ತೆ.
ಹೆಂಗಿದೆ ಟೇಸ್ಟು? ಓಕೆ, ನೆಕ್ಸ್ಟು ಮೈಸೂರು ಮಸಾಲೆ. ಇದೇನು ಕಟ್ ಕಟ್ ಮಾಡ್ಬಿಟ್ಟಿದಾರಲ್ಲ?
ಹಾ, ಮೈಸೂರು ಮಸಾಲೆ ದೋಸೆ ಇದು ನಾನು ಯಾವಾಗ ತಿಂದಿದ್ದೀನಿ ಅಂದ್ರೆ, ನಮ್ಮ ದಸರಾ ನಡೆದ್ರೆ ಆರಾ ಮೇಳದಲ್ಲಿ ಸ್ಪೆಷಲ್ ಇದು.
ಓಕೆ, ದಸರಾ ಅಂದ್ರೆ ಯಾವ ದಸರಾ ಸ್ಪೆಸಿಫಿಕ್ ಆಗಿ ಹೇಳಿ. Srirangapatna Dasara.
ನಮ್ಮ Mysuru Dasara, Mysuru ದಸರಾದಲ್ಲಿ special ಇದು.
Okay, Mysuru Dasara, fine fine fine. ನಿಮ್ಮ ಸ್ವಂತ ಊರು ಯಾವುದು? ಶ್ರೀರಂಗಪಟ್ಟಣ ತಾನೇ?
ಎಸ್ ಎಸ್,
ಮತ್ತೆ ಶ್ರೀರಂಗಪಟ್ಟಣ ದಸರಾದಲ್ಲಿ ಯಾಕೆ ಮಾಡಿಲ್ಲ ನೀವು?
ಮಾಡಿದೀವಿ. ಬಟ್ ಮೈಸೂರು ದಸರಾದಲ್ಲಿ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲಿ ಮೈಸೂರು ಮಸಾಲೆ ದೋಸೆ ಫೇಮಸ್ ಇದೆ.
ಹಾಂ,
ಹಾಗಾಗಿ
ಓಕೆ.
ಗೀ ಮಸಾಲೆ ದೋಸೆ ತಿಂದಿದ್ದೀರಾ?
ಗೀ ಮಸಾಲೆ ದೋಸೆ ಎಲ್ಲ ರೆಸ್ಟೋರೆಂಟಲ್ಲೂ ತಿಂದಿದ್ದೀವಿ, ಅದು ಕಾಮನ್ ರೆಗ್ಯುಲರ್ ಅದು.
ರೆಗ್ಯುಲರ್ ಆಗಿ ತಿಂತೀರಾ? Okay. Open butter masala.
Open butter open butter ಮಸಾಲಾನು ಅಷ್ಟೇನೆ ಕಾಮನ್ ಆಗಿ ತಿಂದಿದ್ದೀವಿ.
Okay okay. Paneer.
Paneer ಮಾತ್ರ ಇದು VV Puram food ಸ್ಟ್ರೀಟಲ್ಲಿ ತಿಂದಿದ್ದೀನಿ, super ಆಗಿರುತ್ತೆ.
Okay. So finally neer dosa. Neer dosa ತಿಂದಿದ್ದೀರಾ?
ನೀರ್ ದೋಸೆ ಬಗ್ಗೆ ಮಾತ್ರ ಸೂಪರ್ ಆಗಿ ಹೇಳ್ಬೇಕು. ನೀರ್ dosa ನನಗೆ ಫಿಶ್ ಲ್ಯಾಂಡಲ್ಲಿ ನೀರ್ dosa with prawn ghee roast ಅದು ಸಖತ್ ಫೇಮಸ್ ನನಗೆ.
Okay okay ಓಕೆ.
ಇದೆಲ್ಲ ದೋಸೆಗಿಂತ ನೀರ್ ದೋಸೆ ನಂಗೆ ಸಖತ್ ಇಷ್ಟ.
ಸೊ ನೀರು ದೋಸೆಗೆ ವೆಜ್ ಸರಿನಾ ನಾನ್ ವೆಜ್ ಸರಿನಾ?
I think ನಾನು ನಾನ್ ವೆಜ್ ಲವರು, ನಂಗೆ ನಾನ್ ವೆಜ್ಜೇ ಇಷ್ಟ.
ಓಕೆ. ಎಷ್ಟು ತಿಂತೀರಾ ನೀರು ದೋಸೆ ಒಟ್ಟೊಟ್ಟಿಗೆ?
ನಾನು ಒಂದು ಪ್ಲೇಟ್ 5 ದೋಸೆ ಬರುತ್ತೆ, ಆಲ್ಮೋಸ್ಟ್ ಒಂದೂವರೆ ಪ್ಲೇಟ್ ತಿಂದೇ ತಿಂತೀನಿ.
ಓಕೆ. ಸೊ ಬಕಾಸುರ ವಂಶ ಅನ್ಸುತ್ತೆ. ಹುಣಸೂರು ರೋಡಲ್ಲಿರೋ ಆಶೀರ್ವಾದ್ ಗ್ರ್ಯಾಂಡಿಗೆ ಬಂದಿದ್ದೀವಿ ನೋಡಿ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ ನೋಡಿ. ಇವತ್ತು ರಂಜಾನ್ ಆಗಿದ್ರು ನಾನ್ ವೆಜ್ಜು ತುಂಬ ಸ್ಪೆಷಲ್ ಇದ್ರು ನಮ್ಮ ಜನ ವೆಜ್ ಹೋಟ್ಲೇ ಹುಡಿಕೊಂಡು ಬರ್ತಾರೆ ಅಂದರೆ ಆಶೀರ್ವಾದ್ ಗ್ರ್ಯಾಂಡು ಎಷ್ಟು ಫೇಮಸ್ ಆಗಿರ್ಬೇಡ. ಜ್ಯೂಸು, ಮೆನುಗಳು, ಪ್ರತಿಯೊಂದು ಐಟಮ್ಗಳು ತುಂಬ ಚೆನ್ನಾಗಿ ಕೊಡ್ತಾರೆ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ನಮ್ಮಣ್ಣ ಬಿಲ್ ಪೇ ಮಾಡ್ತಿದ್ದಾನೆ. ಏನಕ್ಕಂದ್ರೆ ನಮ್ಮ ಟ್ರಿಪ್ಪಿನ ಸಾಹುಕಾರ್ ಮಂದಿ ನಮ್ಮ ಅಣ್ಣ ಇರೋದ್ರಿಂದ. ಬಿಲ್ ಎಷ್ಟಾಗೈತೆ ನಮ್ಮದು?
ವಾಟರ್ ಬಾಟ್ಲ್ ಯೂಸ್ ಮಾಡಿದ್ರಿ ಅಲ್ವಣ್ಣ? ಒಂದು ವಾಟರ್ ಬಾಟ್ಲ್. ಯಾವ್ದಾ?
ಎಷ್ಟಾಗೈತೆ ಬಿಲ್ಲು?
1117 ರೂಪಾಯಿ ಕಣೋ.
ಓಕೆ, 1117 ರೂಪಾಯಿ ಆಗೈತೆ.
17 ಆಗಿಲ್ಲ, 1137 ಆಗಿದೆ. ತಪ್ಕೊಂಡಿದ್ದೀಗ.
1137 ಆಗಿದೆ. ನಮ್ಮ ಸಾಹುಕಾರ್ ಮಂದಿ ಸತೀಶ್ ದೇವ್ ಅವರು ಕೊಡ್ತಿದ್ದಾರೆ.
ಒಂದು
ಅಣ್ಣ, ಏನಣ್ಣ ನಿಮ್ಮ ಹೋಟ್ಲು ಏನು ಸ್ಪೆಷಲ್ ಅಣ್ಣ?
Sir biryani,
ಯಾವ ಬಿರಿಯಾನಿ? ವೆಜ್ಜಾ ನಾನ್ ವೆಜ್ಜಾ?
veg pulao, veg pulao, veg biryani, mushroom biryani, paneer biryani, Kashmir biryani.
veg ಕಣ Asif ಅದು.
Okay ಅಣ್ಣ, daily ಸಿಕ್ಕಾಪಟ್ಟೆ ಜನ ಬಂದು ಏನು ತಿಂತಾರೆ ರೆಗ್ಯುಲರ್ ಆಗಿ?
Kashmir ಹಾಂ ದೋಸೆ.
ದೋಸೆ ಐಟಮ್ ಫೇಮಸ್ಸಾ?
ದೋಸೆ ಐಟಮು ಬೆಳಿಗ್ಗೆ ಹೋಗುತ್ತೆ. Masala dosa, plain dosa, cheese masala, rava dosa, rava dosa, Mysuru masala.
okay. ಹಾಂ, ಓಕೆ ಓಕೆ. ಸೊ ಕಾಫಿ ಸಿಕ್ಕಾಪಟ್ಟೆ ಫೇಮಸ್ ಅಂತಲ್ಲ,
Sir coffee, tea, lemon tea.
Lemon tea ಫೇಮಸ್ಸಾ ಇಲ್ಲಿ?
ಹಾಂ, lemon tea famous.
ನಾಳೆ ಮಾರ್ನಿಂಗ್ ಬಂದಿಲ್ಲ ಟ್ರೈ ಮಾಡ್ತೀವಿ, ಓಕೆನಾ?
Okay sir.
Okay, thank you so much. ನೋಡಿ, ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ ಇಲ್ಲಿರೋ ಕೆಲ್ಸಗಾರರೆಲ್ಲ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ದಯವಿಟ್ಟು ತಾವೆಲ್ಲ ಹುಣಸೂರು ರೋಡಿಗೆ ಬಂದರೆ ಆಶೀರ್ವಾದ್ ಗ್ರ್ಯಾಂಡ್ ಮರಿಬೇಡಿ. ನೋಡಿ, ನಮ್ಮಣ್ಣ ಸುಸ್ತಾಗ್ಬಿಟ್ಟು ಈ ಟೀ ಕುಡಿಬೇಕಂತೆ, ನಿದ್ದೆ ಬಂದ್ಬಿಡುತ್ತಂತೆ. ಸೊ ಟೀ ಕುಡಿಬೇಕಂತೆ. ಟೀ ಕುಡಿಯೋಕ್ಕೆ ಲೇಕ್ ವ್ಯೂ ರೆಸಾರ್ಟಿಗೆ ಬಂದಿದ್ದೀವಿ. ಬಂತು ನೋಡಿ ಕೇರಳ ಸ್ಪೆಷಲ್ ಚಾಯ್,
ಭಯ ಗರಂ ಪಾನಿ.
ಕೇರಳ ಸ್ಪೆಷಲ್ ಚಾಯ್. ಸತೀಶಣ್ಣ, ಟೇಸ್ಟ್ ಮಾಡಿಬಿಟ್ಟು ಹೆಂಗಿದೆ ಹೇಳಿ.
ನಾನು ಇನ್ನೂ ಬಿಸಿನೀರು ತಗೋಬೇಕು.
ಫಸ್ಟು ಬಿಸಿನೀರಾ? ಆ್ಯಕ್ಚುಲಿ ಬಿಸಿನೀರು ಏನಕ್ಕೆ ಫಸ್ಟ್ ಕುಡಿತೀರಾ ಹೇಳಿ?
ಇವಾಗ ತಾನೇ ಒಂದು ಹಾಫ್ ಅನ್ ಅವರ್ ಹಿಂದೆ ಊಟ ಮಾಡಿದ್ವಲ್ಲ, ಸ್ವಲ್ಪ ಎಲ್ಲ ಕೆಳಗೆ ಡೈಜೆಷನ್ ಆಯ್ತು.
ಓಕೆ. <laughs> ಕೆಳಗಂದ್ರೆ ಎಲ್ಲಿ?
ಈ ನಮ್ಮ ಏನು ಗಂಟ್ಲಿದೆ, ಗಂಟ್ಲಿಂದ ಅನ್ನನಾಳದ ಮುಖಾಂತರ ಹೋಗ್ಲಿ ಅಂತ.
ಸೊ ಅದಾದಮೇಲೆ ಟೀ ಏನು ಕುಡಿತಾ ಇದ್ದೀರಾ ಹೇಳಿ?
ನಿದ್ದೆ ಬರದೇ ಇರಲಿ, ನೈಟು ಟ್ರಾವೆಲ್ ಮಾಡ್ತೀವಿ, ಒಂದು ನ್ಯಾಪ್ಕಿ ಥರ ಫ್ರೆಶ್ನೆಸ್ ಇರಲಿ ಅಂತ.
ಹಾಗೆ ನಮ್ಮ ವೀಕ್ಷಕರಿಗೆ ಹೇಳ್ಬೇಕು, ನೀವು ಶ್ರೀರಂಗಪಟ್ಟಣದಿಂದ ಇಲ್ಲಿಗೆ ಬಂದ್ರಲ್ಲ, ಸೀಟ್ ಬೆಲ್ಟ್ ಹಾಕಿದ್ರಾ ಇಲ್ವಾ?
ಹೌದು, ಸೀಟ್ ಬೆಲ್ಟ್ ಹಾಕಿದೆ, ಖಂಡಿತ ಸೀಟ್ ಬೆಲ್ಟ್ ಹಾಕಿದೆ. ಯಾರೇ ಆಗಲಿ ಶ್ರೀರಂಗಪಟ್ಟಣದಿಂದ ಇಲ್ಲಿವರೆಗೂ ಅಲ್ಲ, ಶ್ರೀರಂಗಪಟ್ಟಣದಿಂದ ಮಾರ್ಕೆಟ್ವರೆಗೂ ಹೋದ್ರು ಕಂಪಲ್ಸರಿ ಸೀಟ್ ಬೆಲ್ಟ್ ಹಾಕೊಳ್ಳಿ.
ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ಫೈನಿಗೆ ಬೀಳುತ್ತೆ ಅಂತ ಭಯನಾ ಅಥವಾ ಏನಕ್ಕೆ?
ಫೈನ್ ಅಂತಲ್ಲ, ಫೈನ್ಗಿಂತನೂ ನಮ್ಮ ಜೀವ, ನಮ್ಮನ್ನು ನಂಬ್ಕೊಂಡಿರೋರ ಜೀವನ ಅದು ತುಂಬ ಮುಖ್ಯ.
ಮತ್ತೊಂದು ಸರಿ ಹೇಳಿ, ಏನಕ್ಕೆ?
ಸೀಟ್ ಬೆಲ್ಟು ಫೈನ್ ಬೀಳುತ್ತೆ ಅನ್ನೋದು ಒಂದೇ ಉದ್ದೇಶ ಅಲ್ಲ, ನಮ್ಮ ಜೀವ ಮತ್ತು ನಮ್ಮನ್ನು ನಂಬ್ಕೊಂಡಿರೋಂಥ ಅವ್ರ ಜೀವನ ಎಲ್ಲ ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ.
ಸ್ನೇಹಿತರೆ, ದಯವಿಟ್ಟು ನಮ್ಮ ಅಣ್ಣ ಹೇಳೋದು ಕೇಳಿಸ್ಕೊಳ್ಳಿ. ಯಾರೆಲ್ಲೇ ಟ್ರಾವೆಲ್ ಮಾಡಬೇಕಂದ್ರೂ ದಯವಿಟ್ಟು ಸೀಟ್ ಬೆಲ್ಟ್ಸ್ ಹಾಕ್ಕೊಂಡು ಓಡಾಡಿ. ಸೇಫ್ಟಿ ಯಾರಿಗಂತೆ, ನಮ್ಮನ್ನು ನಂಬ್ಕೊಂಡಿರೋರು, ಅದಲ್ಲದೆ ನಮಗೆ ಇಬ್ರಿಗೂ ಮುಖ್ಯ ಅಂತೆ. ಸೊ ನಮ್ಮ ಅಣ್ಣ ಹೇಳ್ದಂಗೆ ಎಲ್ಲ ಸೀಟ್ ಬೆಲ್ಟ್ ಹಾಕೊಂಡು ಓಡಿಸ್ರಪ್ಪ. ನಾಗಣ್ಣ, ಹೆಂಗಿದೆ ಟೀ?
ಟೀ ನಮ್ಮ ಕರ್ನಾಟಕ ಸ್ಟೈಲ್ ಅಂತೂ ಅಲ್ಲ, ಇದು ಕೇರಳ ಸ್ಟೈಲು.
ಚೆನ್ನಾಗಿಲ್ವಾ? ಚೆನ್ನಾಗಿದೆ, ಚೆನ್ನಾಗಿಲ್ವಾ?
ಇದು ಯಾವ ತರ ಇರುತ್ತೆ ಅಂದ್ರೆ ನಮ್ಗೆ ಅಡ್ಜಸ್ಟ್ ಆಗಲ್ಲ ಪ್ರಮೋದ್. ಯಾಕಂದ್ರೆ ಇದು ಡಿಕಾಕ್ಷನ್ಗೆ ಮೇಲ್ಗಡೆ
ಹಾಲು ಹಾಕ್ತಾರೆ.
ಮಿಲ್ಕ್, ಬಟ್ it's milk ನಮ್ಮ ನಂದಿನಿ ಮಿಲ್ಕ್ ತರ ಇರಲ್ಲ, ಇದೊಂಥರ ಆಸ್ it is ನೀರ್ ತರ ಕುಡ್ದಂಗೆ ಅನಿಸ್ತಾ ಇದೆ.
ಸೊ ರೇಟಿಂಗ್ ಎಷ್ಟು ಕೊಡ್ತೀರಾ 10ಕ್ಕೆ?
ಏನಂತೀರಾ ಇದಕ್ಕೆ ಪ್ರಮೋದ್? ನನ್ನ ಅನಿಸಿಕೆ ಒಂದು 4 ಅಪ್ಪ.
ಅಷ್ಟೇ?
ಏನಕ್ಕೆ ಅಂದ್ರೆ ಇಲ್ಲ, ಸೀರಿಯಸ್ಲಿ ಇದು ಟೀದು ಟೇಸ್ಟೇ ಇಲ್ಲ. ಏನಕ್ಕೆ ಅಂದ್ರೆ full decoction plus heavy strong.
Actually ನೀವು ಶ್ರೀರಂಗಪಟ್ಟಣದಲ್ಲೆಲ್ಲ ಕಾಫಿಗೆ ಡಿಕಾಕ್ಷನ್ ಹಾಕ್ಕೊಡೋದು ಕೇಳಿದ್ದೀರಾ, ಟೀಗೆ ಡಿಕಾಕ್ಷನ್ ಹಾಕೊಂಡು ಕುಡಿತಿರೋದಿದೆ ಫಸ್ಟ್ ಅಲ್ವಾ?
ಹಾ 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 ಅಲ್ಲ, ನಾವು ಕಲ್ಲಡ್ಕ ಟೀ ಅದೆಲ್ಲ ಟ್ರೈ ಮಾಡಿದ್ದೀವಿ, ಬಟ್ ಇದ್ರದ್ದು ಟೀ ಸೋಪ್ ಟೇಸ್ಟ್ ಇದೆಯಲ್ಲ, ಇದೊಂದು ಸ್ವಲ್ಪ ಡಿಫ್ರೆಂಟ್ ಇದೆ
ಸೊ 10ಕ್ಕೆ 4 ರೇಟಿಂಗ್ ಕೊಡ್ತೀರಾ.
ನನ್ನ ಅನಿಸಿಕೆ ಅಪ್ಪ.
ಕಾಟಾಚಾರ ಕುಡಿತಿದ್ದೀವಿ.
ಇನ್ನೇನು ಮಾಡೋಕ್ಕಾಗಲ್ಲ, ಟೈಮ್ ಪಾಸ್ ಆಗ್ಬೇಕಲ್ಲ, 11:35, ಅದಕ್ಕೋಸ್ಕರ ಒಂದು ಟೀ ಕೈ.
ಓಕೆ, ಇನ್ನು ಎಷ್ಟೊತ್ತಾಗುತ್ತೆ ನಾವು ಮಡಕಾವು ಭದ್ರಕಾಳಿ ಟೆಂಪಲ್ಗೆ ಹೋಗೋಕ್ಕೆ?
ಅದೇ ಅಣ್ಣ ಎಷ್ಟೊತ್ತಿಗೆ ಕರ್ಕೊಂಡೋಗಿ ರೀಚ್ ಮಾಡಿಸ್ತಾರೆ ಅಷ್ಟೊತ್ತಿಗೆ ಆಗುತ್ತೆ.
ಒಂದು ಅಂದಾಜು ಎಷ್ಟಾಗ್ಬೋದು?
I think ಇನ್ನು 80 ಕಿಲೋಮೀಟರ್ಸ್ ಇದೆ, ಅಪ್ರಾಕ್ಸಿಮೇಟ್ 1.5 hour reach ಆಗ್ತೀವಿ.
ಓಕೆ ಅಣ್ಣ, ಶ್ರೀರಂಗಪಟ್ಟಣದಿಂದ ಮಡಕಾವು ದೇವಸ್ಥಾನ ಎಷ್ಟು ಕಿಲೋಮೀಟ್ರ್ ಇದೆ?
200
225.
225? ಸೊ ಎಷ್ಟು ಅವರ್ ಜರ್ನಿ?
ನಾನು ಅನ್ಕೊಂತೀನಿ ಒಂದು 3.5 ಅವರ್.
ಶ್ರೀರಂಗಪಟ್ಟಣದಿಂದ ಯಾವ ಯಾವ ರೂಟಲ್ಲಿ ದೇವಸ್ಥಾನ ರೀಚ್ ಆಗ್ಬೋದು ನಾವು?
ಶ್ರೀರಂಗಪಟ್ಟಣದಿಂದ ನೀವು ಬೆಳಗೊಳ ಬೈಪಾಸ್ ಮೂಲಕ ಇಲ್ವಾಲದಿಂದ ಬಂದರೆ, ನೀವು ಹುಣಸೂರು ಆದಮೇಲೆ ಡಿವಿಯೇಷನ್ ತಗೊಂಡ್ರೆ ನಿಮಗೆ ಪಂಚವಳ್ಳಿ ಮತ್ತು ಗೋಣಿಕೊಪ್ಪ ರೋಡಲ್ಲಿ ಬಂದು ವಿರಾಜಪೇಟೆಯಿಂದ ಅಲ್ಲಿಂದ ನೀವು ಮೈಸೂರು ಮತ್ತು ತಲಚೇರಿ ರೋಡಲ್ಲಿ ಬಂದರೆ ಡೈರೆಕ್ಟ್ ರೀಚ್ ಆಗ್ತೀವಿ ಕಣನೂರಿಗೆ.
ಓಕೆ
ಕಣನೂರಿಂದ 1.7 ಕಿಲೋಮೀಟರ್ ಸಮಥಿಂಗ್ ದೇವಸ್ಥಾನ.
ಓಕೆ ಅಣ್ಣ, ನಮ್ಮ ಅಣ್ಣ ಹೆಂಗೆ ಗಾಡಿ ಓಡಿಸ್ತಾನೆ ಅನ್ನೋ ಚೂರು ಎಕ್ಸ್ಪ್ಲೇನ್ ಮಾಡ್ಬೇಕು ನೀವು, RCB fan ಆಗಿ.
ನಾವು RCB fan ಆಗಿ ನಾನೇನು ಹೇಳ್ತೀನಿ, ಸಜೆಸ್ಟ್ ಮಾಡ್ತೀನಿ ಅಂದರೆ, ಅವ್ರಿಗೆ ಟಾಟಾ ಅಲ್ಟ್ರಾಸ್ ಅದೆಲ್ಲ ಸೆಟ್ ಆಗಲ್ಲ. ಅವ್ರಿಗೇನಿದ್ರು XUV, Fortuner, Defender ಆ ಕಾರ್ಗಳು ಮಾತ್ರ ಅವ್ರಿಗೆ ಸೆಟ್ ಆಗೋದು.
ಹಾಗೆ ಅಣ್ಣ, ನಮ್ಮ ವೀಕ್ಷಕರಿಗೆ ಹೇಳಿ, ರೋಡೆಲ್ಲ ಹೆಂಗಿದೆ, ರೂಟ್ ಇದೇ ರೂಟ್ ಸರಿನಾ ಅಥವಾ ಬೇರೆ ರೂಟ್ ಟ್ರೈ ಮಾಡಬೇಕಾ?
ನಮ್ಮ ಬೆಂಗಳೂರು ಮತ್ತು ಮೈಸೂರು ಕಡೆಯಿಂದ ಬರೋರಿಗೆ ಇದೇ ರೋಡ್ ಹತ್ರ.
ಹಾಂ,
ಒಂದು ಸ್ವಲ್ಪ ವಿರಾಜಪೇಟೆ ಹತ್ರ ರೋಡು ಒಂದು ಸ್ವಲ್ಪ ಫಾರೆಸ್ಟ್ ಹತ್ರ ಚೆನ್ನಾಗಿಲ್ಲ, ರೆಡಿ ಆಗ್ತಾಯಿದೆ. ನನ್ನ ಅನಿಸಿಕೆ ಪ್ರಕಾರ ಇನ್ನೊಂದು 2 ಮಂತ್ಸಲ್ಲಿ ರೆಡಿ ಆಗ್ಬೋದು.
ಇವಾಗ ನೈಟ್ ಜರ್ನಿಗೆ ನಾವು ಎಕ್ಸ್ಪ್ಲೋರ್ ಮಾಡೋಕೆ ಬಂದಿದ್ದೀವಿ. ಬಟ್ ಈ ರೂಟು ನೈಟ್ ಹೋಗೋಕೆ ಸರಿನಾ ಅಥವಾ ಮಾರ್ನಿಂಗ್ ಸರಿನಾ?
ಅಲ್ಲ, ಇದು ಏನು ಮಾಡೋಕ್ಕಾಗಲ್ಲ, ನೈಟ್ ಆಗಲಿ ಮಾರ್ನಿಂಗ್ ಆಗಲಿ ಬಂದ ಮೇಲೆ ನಾವು ರೋಡು ನೋಡ್ಕೊಂಡು ನಮ್ಮ ಸೇಫ್ಟಿನಲ್ಲಿ ನಾವು ಕಾರ್ನ ಡ್ರೈವ್ ಮಾಡಬೇಕು.
ಅದು ನಿಮ್ಮ ಚಾಯ್ಸ್.
ಸೊ ನಮ್ಮ ವೀಕ್ಷಕರಿಗೆ ನೀವು
ಬಟ್ ಫ್ಯಾಮಿಲಿ ಬರೋರು ಯಾರು ನೈಟ್ ಪ್ಲ್ಯಾನ್ ಮಾಡಬೇಡಿ, ಯಾಕಂದರೆ ಒಂದು ಸ್ವಲ್ಪ ಈವ್ನಿಂಗ್ ಅಲ್ಲಿಗೆ
ಓಕೆ ಓಕೆ ಹಾಂ
ಏನಕ್ಕೆ ಇದು ಫಾರೆಸ್ಟ್ ರೂಟ್ ಇದೆ.
ಹೋಗಿ ರೀಚ್ ಆಗೋ ರೀತಿನಲ್ಲಿ ಇರಬೇಕು.
ಹ್ಞೂ
ಯಾಕಂದರೆ
ಇದು ಈಗ ಇಲ್ಲಿಂದ ನಾವು ಪಾಸ್ ಆಗೋದು ಡೀಪ್ ಫಾರೆಸ್ಟ್ ಇದೆ.
ಓಕೆ.
ನಿಯರ್ ಬೈ ಒಂದು 50 ಕಿಲೋಮೀಟರ್ಸು ಟೆಂಪಲ್ ತನಕ ಡೀಪ್ ಫಾರೆಸ್ಟ್ ಇದೆ. ಆ ಡೀಪ್ ಫಾರೆಸ್ಟ್ ಇರೋದ್ರಿಂದ ನಾವು ಆಲ್ಮೋಸ್ಟು ನೀವು ಫ್ಯಾಮಿಲೀಸ್ ಬರೋರು ಡೇ ಟೈಮ್ ಪ್ಲ್ಯಾನ್ ಮಾಡಿ. ನಾವು ಯಂಗ್ಸ್ಟರ್ಸು ಆ್ಯಂಡ್ ಯೂತ್ಸ್ ಇರೋದ್ರಿಂದ ನಾವು ನೈಟ್ ಪ್ರಿಫರ್ ಮಾಡಿದ್ದೀವಿ. ಆ್ಯಂಡ್ ನಮಗೆ temple morning, early morning 5:30 6 ಓ ಕ್ಲಾಕ್ಗೆ ದರ್ಶನ ಇರೋದ್ರಿಂದ ನಾವು ನೈಟ್ ಪ್ರಿಫರ್ ಮಾಡಿದ್ದೀವಿ. ಬಂದು ಈಗ ಹೋಗಿ ಅಲ್ಲಿ ರೂಮ್ ಮಾಡಿ ಸ್ಟೇ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿದ್ದೀವಿ. ನೋಡೋಣ ಅಲ್ಲಿ ಯಾವ ಥರ ಇದೆ, ನೋಡ್ತೀವಿ. ಈ ರೋಡಲ್ಲಿ ಹೋಗದೆ
15 ರೂಪಾಯಿ ಕೊಟ್ಬಿಟ್ಟು ನಮ್ಮೂರಲ್ಲಿ ಹಸುಗಾಕ ಕಲ್ಗಜ್ ಕುಡ್ಕೊಂಡ್ ಬಂದ್ವಿ. ದಯವಿಟ್ಟು ಕೇರಳಕ್ಕೆ ಬಂದರೆ ಟೀ ಅಂತೂ ಟ್ರೈ ಮಾಡಬೇಡಿ, ತುಂಬ ಕೆಟ್ಟದಾಗಿತ್ತು.
ಟ್ರೈ ಮಾಡಬೇಡಿ.
ನಮ್ಮಣ್ಣ ಇಲ್ಲೆಲ್ಲೋ ನಿಲ್ಸ್ಬಿಟ್ಟು 15 ರೂಪಾಯಿ ಕೊಟ್ಬಿಟ್ನಲ್ಲ ಅಂದ್ಬಿಟ್ಟು ಇದು ಮಾಡ್ತಾವನೆ. ಅದೇ 15 ರೂಪಾಯಿ ಶ್ರೀರಂಗಪಟ್ಟಣದಲ್ಲಿ ಎಂಥ ಟೀ ಸಿಗೋದು ಫ್ರೆಂಡ್ಸ್, ಅದ್ದೂರಿ ಟೀ. ಫ್ರೆಂಡ್ಸ್, ಇಲ್ಲಿ ತಲ್ಚರಿ ರೋಡು ಒಂದು 5 ನಿಮಿಷ ವೆಯ್ಟ್ ಮಾಡಿದ್ವಿ.
ತಲಸೇರಿ ರೋಡ್ ಅಂತ ಹಾಕು.
ಏನಕ್ಕೆ ಅಂತ ಗೊತ್ತಿರಲಿಲ್ಲ, ಏನಕ್ಕಂದ್ರೆ ತುಂಬ ದೂರ ಇದ್ವಿ. ಮುಂದೆ ಯಾರನ್ನೋ ಕೇಳಿದ್ರು, ಸೊ ಏನೋ ಲೈಟಾಗಿ ಆಕ್ಸಿಡೆಂಟ್ ಅಂತೆ.
ಇಲ್ಲೇ ಆಗೈತಲ್ಲ ಆಕ್ಸಿಡೆಂಟು,
ಸೊ ಏನು ಆಕ್ಸಿಡೆಂಟು ಮುಂದೆ ತೋರಿಸ್ತೀನಿ ರೀ ನಿಮಗೆ.
ಗ್ಲಾಸ್ ಪೀಸ್.
ನೋಡಿ, ಇಲ್ಲ ಗಾಜ್ ಪೀಸ್ ಬಿದ್ದಿದೆ, ನಿಮಗೆ ಕಾಣಿಸಲ್ಲ ಅನ್ಸುತ್ತೆ.
ಮಿರರೇ
ಹಾಂ ನೋಡಿ ನೋಡಿ ನೋಡಿ, ಹಾಂ ನೋಡಿ ಇಲ್ಲಿ ಲೈಟಾಗಿ ಆಕ್ಸಿಡೆಂಟ್ ನೋಡಿ, ಗಾಜ್ ಪೀಸ್ ಎಲ್ಲ ಬಿದ್ದಿದೆ ನೋಡಿ ಇಲ್ಲಿ. ಸೊ ನಮ್ಮ ವೀಕ್ಷಕರಿಗೆ ಹೇಳೋದು ಒಂದೇ, ಡ್ರೈವ್ ಸೇಫ್.
ಅಲ್ಲಿ ನೋಡಿ, ಆ ಕೋತಿ ಬಡ್ಡೆ ತಾವು ಕುಡಿದ್ಬಿಟ್ಟು ಹೆಂಗೆ.
ಯಾಕಂದರೆ ಮನೇಲಿ ಕುಟುಂಬಗಳೆಲ್ಲ ಇರ್ತವೆ, ಡ್ರೈವ್ ಸೇಫ್. ದಯವಿಟ್ಟು don't drink and drive, ಅದೇ ಹೇಳೋದು.
ಅದು ನೈಟ್ ಟೈಮಲ್ಲಿ.
ಅದು ನೈಟ್ ಟೈಮಲ್ಲಿ ಎಕ್ಸ್ಪೆಷಲಿ ಡ್ರಿಂಕ್ ಮಾಡಿ ಡ್ರೈವ್ ಮಾಡೋದು ತುಂಬ ದೊಡ್ಡ ತಪ್ಪು. ನನ್ನ ಪ್ರಕಾರ ಕೇಳಿದ್ರೆ ಡ್ರಿಂಕ್ಸ್ ಮಾಡೋದೇ ದೊಡ್ಡ ತಪ್ಪು.
ಅದು
ನೋಡಿ, 5 ನಿಮಿಷ ಅಂದ್ಕೊಂಡ್ವಿ, ಅರ್ಧ ಗಂಟೆಯಿಂದ ಇಲ್ಲೇ ನಿಂತಿದ್ದೀವಿ. ಎಷ್ಟು ಬಸ್ಗಳು ಹೋಗ್ತಿದೆ ನೋಡಿ.
ಕೇರಳದವ್ರು ಎಷ್ಟು ಜನ ನಮ್ಮ
ನ್ಯಾಷನಲ್ ಬಸ್ ಯಾವುದು ಗೊತ್ತಲ್ವಾ ನಿಮಗೆ? ಯಾವುದು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ, ಯಾರ್ದು ಅಂತ ಗೊತ್ತಿದ್ರು ಕಮೆಂಟ್ ಮಾಡಿ. ನೋಡಿ ಎಷ್ಟು ಟ್ರಾಫಿಕ್ ಇದೆ. ಹಾಫ್ ಆನ್ ಅವರಿಂದ ಇಲ್ಲೇ ನಿಂತಿದ್ದೀವಿ ಗುರು. ಯಾವಾಗ ಕ್ಲಿಯರ್ ಆಗುತ್ತೋ ಏನೋ.
ಸೊ ಟೈಮ್ ಈಗ 2:45. ನಮ್ಮ ಸತೀಶ್ ಅಣ್ಣ ಕಂಟಿನ್ಯೂಸ್ 6 ಅವರ್ ಕಾರ್ ಓಡಿಸ್ಬಿಟ್ಟು ಸುಸ್ತಾಗಿದ್ದಾನಲ್ವ, ಅವನಿಗೊಂದು ರೂಮ್ ಬೇಕು ತಾನೆ ನಾವೆಲ್ಲ ಸ್ಟೇ ಆಗೋಕ್ಕೆ. ಸೊ ಅದರಿಂದ ರೂಮ್ಗೆ ಬಂದಿದ್ದೀವಿ. ನೋಡಿ ಏನು ಸೂಪರಾಗಿದೆ ರೂಮ್, ತೋರಿಸ್ತೀನಿ
एडिशनल बेड मिल सकते क्या?
नहीं, एक्स्ट्रा बेड नहीं है।
उधर से चार आदमी कैसे सोना भैया?
क्या कर रहा है वो?
ನೋಡಿ.
एक बेड लगाओ भैया।
बेड नहीं, एक्स्ट्रा बेड नहीं।
ಕನ್ನಡ ಮಾತಾಡ್ತಿಲ್ಲ, ಹಿಂದಿ ಮಾತಾಡ್ತಾವ್ರೆ ನಮ್ಮಣ್ಣ.
ಕೇಳಾಕ್ ಬಂದ್ಬಿಟ್ಟು ಅವ್ರು ಕನ್ನಡ ಮಾತಾಡಿ ಅಂದ್ರೆ ಬರ್ತದಾ?
थोड़ा ये एक्स्ट्रा बेड दे दो ना। एक्स्ट्रा बेड नहीं है, एक्स्ट्रा बेड नहीं है।
ಅದೇ ಎಕ್ಸ್ಟ್ರಾ ಬೆಡ್ ಕೇಳ್ತಾವ್ರೆ, 4 ಜನ ಇದೀವಲ್ಲ ಅದಕ್ಕೆ.
और कैसे सोने के लिए?
ಇವಣ್ಣ ಎಕ್ಸ್ಟ್ರಾ ಬೆಡ್ ಇಲ್ಲ ಅಂತವನೆ.
ठीक है छोड़ो, नहीं तो क्या भी कर,
ಈ ಥರ 10 ರೂಪಾಯಿ ಜೆರಾಕ್ಸ್ ಮಾಡಿಸು ಅಂದರೆ 3 ರೂಪಾಯಿ ಜೆರಾಕ್ಸ್ ಮಾಡಿಸವನೆ.
कोई नहीं मिलेगा। ठीक है, मैं जाता हूँ।
ಅರ್ಧಂಬರ್ಧ ಸ್ಕ್ಯಾನರ್ ಬಂದ್ಬಿಟ್ಟು ಮೊಬೈಲಲ್ಲಿ ಸ್ಕ್ಯಾನೇ ಆಯ್ತಾ ಇಲ್ಲ. ನಮ್ಮ ಅಣ್ಣ ಬೈತಾ ಕೂತವನ. ಅದಕ್ಕೆ 2 ಗಂಟೆ ಆದರೂ ನಮ್ಮ ಅಣ್ಣಗೆ ಕಾಟ ತಪ್ಪಿಲ್ಲ ಕಣ್ರು. ಆ ನಂಬರಿಗೆ ಪೇ ಮಾಡ್ತಾವನೆ ನೋಡಿ. ಅದಕ್ಕೆ ಯಾವತ್ತು ಟ್ರಿಪ್ ಮಾಡಿದ್ರೆ ಈ ಥರ ಸಾವ್ಕಾರ್ ಸಿದ್ದಪ್ಪನ ಜೊತೆ ಬಂದರೆ ಜೀವನ ಸೆಟ್ಲು.